ಯಡಿಯೂರಪ್ಪನವ್ರ ನಂತರ ಇಡೀ ರಾಜ್ಯದಲ್ಲಿ ಜನರನ್ನ ಜಾಗೃತಿ ಮೂಡಿಸಿ ಸರ್ಕಾರದ ವಿರುದ್ಧವಾಗಿ ಹೋರಾಟವನ್ನ ಮಾಡ್ತಾ ಇರೋದು ಯಾರಾದಿದ್ರೆ ಅದು ಸನ್ಮಾನ್ಯ vijayendra ಅವರು ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳಿಕ್ ಬಯಸ್ತಾ ಇದ್ದೀನಿ. ಇವತ್ತು ಯಾವ ರೀತಿ ಯಡಿಯೂರಪ್ಪ ಗುಡುಗಿದರೆ ವಿಧಾನಸೌಧ ನಡುಗುವುದನ್ನುವಂತ ನಾವು 93, 92ರಲ್ಲಿ ಘೋಷಣೆ ಅಲ್ಲಿ ವಿಧಾನಸೌಧ ಮುತ್ತಿಗೆ ಹಾಕುವ ಸಂದರ್ಭದಲ್ಲಿ ಮಾತಾಡ್ತಿದ್ವಿ. ಆ ಘೋಷಣೆ ಮತ್ತೆ ಮೊಳಗ್ತಾ ಇದೆ. vijayendra ಅವರು ಗುಡುಗಿದರೆ congress ಸರ್ಕಾರ ನಡುಗುವುದು ಅನ್ನೋಂಥ ಮಾತನ್ನ ಘೋಷಣೆಯನ್ನು ಈ ಸಂದರ್ಭ ಹಾಕಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಹೆಚ್ಚಿಗೆ ನಾನು ಮಾತನಾಡ್ತೀನಿ, ಎಲ್ಲ ಮುಖಂಡರು ಮಾತನಾಡೋರು ಇದ್ದಾರೆ. ಆದ್ರೆ ನಮ್ಗೆ ಸ್ವಲ್ಪ ಕಂಡೀಷನ್ ಹಾಕ್ಯಾರ, ಯಾರಿಗೆ ಏನೂ ಅನ್ಬಾರ್ದು ಅಂತೇಳಿ. ಯಾರಿಗೇನು ಅನ್ನಂಗಿಲ್ಲ ನಾನು. ಅದು ಬಿಟ್ರೆ ನಮ್ಮ ಭಾಷಣನೇ ಬರಂಗಿಲ್ಲ. ಅಷ್ಟು ದೊಡ್ಡತನ ನಮ್ಮ vijayendra ರಾಜ್ಯಾಧ್ಯಕ್ಷರದು. ಸ್ಪಷ್ಟ ವಾರ್ನಿಂಗ್ ಮಾಡ್ಯಾರ, ಬರೀ ಪಕ್ಷದ ಬಗ್ಗೆನೇ ಅಷ್ಟೇ ಹೇಳ್ಬೇಕಪ್ಪ ನೀನು ಅಪ್ಪಣ್ಣ ಅಂತ ಹೇಳ್ಯಾರ. ಅದಕ್ಕೆ ನಾನು ಯಾರಿಗೇನು ಅನ್ನಂಗಿಲ್ಲ. ಇವತ್ತು ವಿಜಯಪುರ ಜಿಲ್ಲೆಗೆ ಸನ್ಮಾನ್ಯ ಯಡಿಯೂರಪ್ಪನವರು ಬಹಳಷ್ಟು ದೊಡ್ಡ ಕೊಡುಗೆ ಇದೆ. ಕೆರೆ ನೀರು ತುಂಬಿಸುವ ಯೋಜನೆ ಸರ್ವೆ ಶಂಕುಸ್ಥಾಪನೆ ಇದೇ ದರ್ಬಾರ್ ಹೈಸ್ಕೂಲ್ನಲ್ಲಿ ಯಡಿಯೂರಪ್ಪನವರು ಫೈನಾನ್ಸ್ ಮಿನಿಸ್ಟರ್ ಉಪಮುಖ್ಯಮಂತ್ರಿ ಇದ್ದಾಗ ಆಗಿದ್ದು. ಅದು ಆದ ನಂತರ ಮುಖ್ಯಮಂತ್ರಿ ಆದ ನಂತರ ಜಿಲ್ಲೆಯ ನೀರಾವರಿ ಬಹುದಿನದ ಕನಸು ಈ ಜಿಲ್ಲೆಯ congress ಇವತ್ತಿನ ಮಂತ್ರಿಗಳಿಗೆ ಅದು ಈಡೇರಲಿಲ್ಲ. ಆ ಕನಸನ್ನ, ಎಲ್ಲ ರೈತರ ಕನಸನ್ನ ನೆರವೇರಿಸಿದವರು ನಮ್ಮ ಹಿಂದಿನ ಮುಖ್ಯಮಂತ್ರಿಗಳಾದಂಥ ಬಿ ಎಸ್ ಯಡಿಯೂರಪ್ಪನವರು ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳಿಕ್ ಬಯಸ್ತಾ ಇದೀನಿ. ಅದರಂತೆ ನಾವು ಶಾಸಕನಿದ್ದಾಗ ಒಂದು 100 ಕೋಟಿ ರೂಪಾಯಿ ಹಾಗೂ ಎರಡನೇ ಸಲ 150 ಕೋಟಿ ರೂಪಾಯಿಗಳ ಒಂದು ಕೊಡುಗೆಯನ್ನ ಬಿಜಾಪುರ ಅಭಿವೃದ್ಧಿಗೆ, ನಗರ ಅಭಿವೃದ್ಧಿಗೆ ಕೊಟ್ಟಂತಲೇ ಇವತ್ತು ಬಿಜಾಪುರ ಸೌಂದರ್ಯೀಕರಣ ಆಗಲಿ ಸಾಧ್ಯ ಆಗಿದೆ ಅನ್ನುವಂಥದ್ದು ಕೂಡ ಈ ಸಂದರ್ಭ ಹೇಳಿಕ್ ಬಯಸ್ತಾ ಇದೀನಿ. ಬಹುಗಳು ಕುಡಿಯುವ ನೀರಿನ ಯೋಜನೆ ಇರಬಹುದು, ಬಿಜಾಪುರ ಕುಡಿಯುವ ನೀರಿನ ಯೋಜನೆ, ಒಳಚರಂಡಿ ಯೋಜನೆ ಅಂದ್ರೆ 1969ರಲ್ಲಿ ಆದಂತ ಒಳಚರಂಡಿ ಯೋಜನೆ ಮುಂದೆ ಅದು ಕೆಪಾಸಿಟಿ ಪ್ರಕಾರ ಜನಸಂಖ್ಯೆ ಅನುಗುಣ ಹೆಚ್ಚಾಗಿರ್ಲಿಲ್ಲ. ಯಾವಾಗ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ್ರು, ನಾವು ಇಲ್ಲಿ ಶಾಸಕನಾಗಿದ್ದಾಗ ಯಡಿಯೂರಪ್ಪನಾಗ ಹೇಳಿದಾಗ ಅದು ಒಂದು ಕೇಂದ್ರದ ಯೋಜನೆಯನ್ನು ತಂದು ಈ ಬಿಜಾಪುರ ನಗರಕ್ಕೆ 100 ಕೋಟಿ ರೂಪಾಯಿ ಕೊಡುವಂಥದ್ದು. ಅದು ಎರಡನೇದು ಬಿಜಾಪುರ ಕುಡಿ ನೀರಿನ ಎರಡನೇ ಹಂತದ್ದು ಜೆ ಎಚ್ ಪಟೇಲ್ ಇದ್ದಕ್ರ ಸನ್ಮಾನ್ ಜಿಗಜಿಣಗಿ ಸಾಹೇಬರು ಮಾಡಿಸಿದ್ರು. ಅದನ್ನು ಬಹಳಷ್ಟು ಸಲ ಕೇಳೀನಿ. ಅದು ಆದ ನಂತರ ಜನಸಂಖ್ಯೆ ಹೆಚ್ಚಾದಾಗ ಮೂರನೇ ಒಂದು ಹಂತದ ನೀರು ಈ ಟಾಕಿಗಳು ಎಲ್ಲ ಆಗಾಕ ಕಾರಣ ಅಂದ್ರೆ ಸನ್ಮಾನ್ಯ ಬಿಜೆಪಿ ಸರ್ಕಾರ ಇದ್ದಾಗ ಯಡಿಯೂರಪ್ಪನವರು ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳಿ, ಇವತ್ತು ಜನಾಕ್ರೋಶ ಯಾತ್ರೆ ಬಿಜಾಪುರ ಜಿಲ್ಲೆಯಲ್ಲಿ ಅತ್ಯಂತ ಯಶಸ್ವಿಯಾಗಿದ್ದಕ್ಕಾಗಿ ಇವತ್ತು ಏನು ಸರ್ಕಾರದ ಕಿತ್ತೊಗೆಯಬೇಕು ಅನ್ನೋ ಸಂದೇಶವನ್ನ ನೀವೆಲ್ಲೂ ಬಿಜಾಪುರ ಜಿಲ್ಲೆ ಕೊಟ್ಟಿದ್ರಿ. ಇವತ್ತು ಏನೋ ಒಂದು ಸಂದೇಶ ಬರುವಂತ ದಿನಮಾನಗಳಲ್ಲಿ, ಮುಂದಿನ ದಿನಮಾನಗಳಲ್ಲಿ ಮತ್ತೆ ಸರ್ಕಾರ ಈ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದ ಸರ್ಕಾರ ರಚನೆ ಆಗ್ತದೆ ಅನ್ನುವಂಥ ವಿಶ್ವಾಸ ಇವತ್ತು ಬಿಜಾಪುರದಿಂದ ಜಿಲ್ಲೆಯಿಂದ ಮೂಡಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಇವತ್ತು ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಹಿಂದ್, ಜಯ ಕರ್ನಾಟಕ.